ನೀವೇನೇ ಮಾಡುವುದರ ಮೂಲ ಏನು? What is your why? What is your why ಅನ್ನೋದು ಜಗತ್ತಿನಲ್ಲಿ ಚರ್ಚಿಸಲಾದ ಪ್ರಮುಖವಾದ ವಿಷಯಗಳಲ್ಲೂ ಒಂದು. ಈ ವಿಷಯ ನೋಡೋಕ್ಕಿಂತ ಮುಂಚೆ ಒಂದು ಕಥೆ ಕೇಳೋಣ ಬರ್ರಿ. ದಶರಥ್ ಮಾಂಝಿ ಅಂತ ಹೇಳಿ ಒಬ್ರು ಇರ್ತಾರ. ಅವ್ರಿಗೆ ಮೌಂಟನ್ ಮ್ಯಾನ್ ಅಂತ ಹೆಸರು. ಮೌಂಟನ್ ಮ್ಯಾನ್ ಅಂತ ಯಾಕೆ ಹೆಸರು ಬಂತು? ಅವರೊಂದು ಬಿಹಾರದ ಗಯಾ ಜಿಲ್ಲೆ ಒಳಗ ಒಂದು ಸಣ್ಣ ಹಳ್ಳಿ ಒಳಗ ಕೂಲಿ ಕೆಲಸ ಮಾಡ್ಕೊಂಡಿರ್ತಾರ. ಆ ಕಡೆ ಈ ಕಡೆ ಕೆಲಸ ಮಾಡೋದು. ಆಮೇಲೆ ಅವ್ರಿಗೆ ಒಬ್ರು ಹೆಂಡತಿ ಇರ್ತಾರ. ಅವ್ರ ಹೆಸರು ಫಾಗುಣಿ ದೇವಿ. ಬಹಳ ಪ್ರೀತಿಯಿಂದ ಆಕೆ ದಿನ ನೀರು, ಊಟ ಆ ದಶರಥ್ ಮಾಂಜಿಗೆ ತಗೊಂಡು ಹೋಗ್ತಿರ್ತಾಳ. ಒಂದ್ ದಿವ್ಸ ದಶರಥ್ ಮಾಂಜಿ ಒಂದ್ ಬೆಟ್ಟದ ಮೇಲೆ ಕೆಲಸ ಮಾಡ್ತಿರ್ತಾರ. ಎಂದಿನಂತೆ ಫಾಗುಣಿ ದೇವಿ ನೀರ್ ತಗೊಂಡು ಅವ್ರ ಕಡೆ ಹೋಗ್ತಾಳ ಕೊಡ್ಲಿಕ್ಕೆ. ಅವಾಗ ಹೋಗ್ಬೇಕಾದ್ರ ಆಕೆ ಕಾಲ್ ಜಾರಿ ಬೆಟ್ಟದಿಂದ ಬಿದ್ದು ಬಿಡ್ತಾಳ. ಬಿದ್ದ ಕೂಡ್ಲೆ ಆಕೆ ಬಹಳ ಪೆಟ್ಟ ಹತ್ತದ. ಪೆಟ್ಟ ಹತ್ತದ ಕೂಡ ದಶರಥ್ ಮಾಂಜಿ ಗೊತ್ತಾಗ್ತದ ಇನ್ನಿಕ್ಕಿನ್ನ ಹಾಸ್ಪಿಟಲ್ ಕರ್ಕೊಂಡು ಹೋಗ್ಬೇಕು ಅಂತ ಹೇಳಿ. ಹಾಸ್ಪಿಟಲ್ ಆ ಗುಡ್ಡ ದಾಟಿ ಆ ಕಡೆ ಇರ್ತದ. ಆ ಗುಡ್ಡ ದಾಟಿ ಹೋಗ್ಬೇಕು ಅಂದ್ರ 75 ಕಿಲೋಮೀಟರ್ ಅಂದ್ರೂ ಆಕೆನ್ನ ಕರ್ಕೊಂಡು ಹೋಗ್ಲಿಕ್ಕೆ ಪ್ರಯತ್ನ ಪಡ್ತಾರ. 75 ಕಿಲೋಮೀಟರ್ ಕ್ರಮಿಸೋದು ಒಳಗಾಗಿ ಆಕೆ ಜೀವ ಹೋಗ್ಬಿಡ್ತದೆ. ಸೊ ಹಿಂಗಾಗಿ ಅವ್ರಿಗೆ ಬಹಳ ಕೆಟ್ಟ ಅನಿಸ್ತದ, ಏನಪ್ಪ ನಾನು ನನ್ನ ಪ್ರೀತಿ ಹೆಂಡತಿ ಜೀವ ಉಳಿಸ್ಕೊಳಿಕ್ ಆಗ್ಲಿಲ್ಲಲ್ಲ ಅಂತ ಹೇಳಿ. ಆಮೇಲೆ ಒಂದು ಅವ್ರು ನಿರ್ಧಾರ ಮಾಡ್ತಾರ, ನನ್ನ ಹೆಂಡತಿ ಜೀವ ತೆಗೆದಂತ ಇದೇನು ಬೆಟ್ಟ ಅದ, ಇದನ್ನ ನಾನು ತೆಗಿತೀನಿ ಅಂತ ಹೇಳಿ ಒಂದು ಚಿಸಲ್ ತಗೊಳ್ತಾರ, ಒಂದು ಹ್ಯಾಮರ್ ತಗೋತಾರ, ಅದನ್ನ ಬೆಟ್ಟ ಕಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರ. ಜನ ಬಂದ್ ಕೇಳ್ತಾರ, ಇವ ಹೆಂಡತಿ ಕಳ್ಕೊಂಡ್ಮೇಲೆ ಅವ್ನು ಹುಚ್ಚಾದ ಅಂತ ಹೇಳಿ, ನಿನ್ಗೇನ್ ಹುಚ್ಚಗಿಚ್ಚ ಹಿಡ್ದದೇನು ಅಂತ ಕೇಳ್ತಾರ. ಹೌದು, ನನಗೆ ಹುಚ್ಚ ಹಿಡ್ದದ, ನನ್ನ ಹೆಂಡತಿಗೆ ಬಂದ ಪರಿಸ್ಥಿತಿ ನನ್ಗೆ ಬಂದ ಪರಿಸ್ಥಿತಿ ಯಾರಿಗೂ ಬರಬಾರ್ದು, ಈ ಬೆಟ್ಟನ ನಾನು ಕಡ್ದ್ ಹಾಕ್ತೀನಿ ಅಂತ ಹೇಳಿ ಕಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೀನು ಒಬ್ಬನೇ ಬೆಟ್ಟ ಕಡಿಬಹುದಾ ಅಂತ ಹೇಳಿ ಕೆಣಕ್ತಾರ ಅವರು. ಆಗ ಅವರು ಶಾಂತವಾಗಿ ಹೇಳ್ತಿರ್ತಾರೆ, ಪ್ರೀತಿಯ ಶಕ್ತಿ ಇದ್ರ ಬೆಟ್ಟನೂ ಕಡಿತದ ಅಂತ ಹೇಳಿ. ಅದಾದ್ಮೇಲೆ 22 ವರ್ಷ 1960ರಿಂದ 1982ರವರೆಗೆ ಪ್ರತಿದಿನ ಅನ್ಲಿಲ್ಲ, ರಾತ್ರಿ ಅನ್ಲಿಲ್ಲ, ಮಳೆ ಅನ್ಲಿಲ್ಲ, ಗಾಳಿ ಬಿಸಿಲು ಯಾವುದಕ್ಕೂ ತಲೆಬಾಗದೆ ಒಬ್ಬನೇ ಯಾವುದೇ ಯಂತ್ರ ಇಲ್ಲದೆ ಬರೀ ಕೈಯಿಂದ ಹ್ಯಾಮರ್ ಚಿಸಲಿಂದ 110 ಮೀಟರ್ ಉದ್ದ, 30 ಫೀಟು ಅಗಲ, ಆಮೇಲೆ 25 ಫೀಟು ಆಳ ಅಂತ ಒಂದು ಮಾರ್ಗವನ್ನ ಅವರು ದಶರಥ್ ಮಾಂಝಿ ನಿರ್ಮಾಣ ಮಾಡ್ತಾರೆ. ಅದಾದ್ಮೇಲೆ 75 ಕಿಲೋಮೀಟರ್ ಏನು ಕ್ರಮಿಸ್ಬೇಕಾಗಿತ್ತಲ್ಲ, ಅದು ಬರೀ 15 ಕಿಲೋಮೀಟರ್ ಆಗ್ತದೆ. ಹಿಂಗಾಗಿ ಜನ ಬರೀ ಅರ್ಧ ಗಂಟೆಯಲ್ಲಿ ಆ ಆಸ್ಪತ್ರೆ ಮುಟ್ಟೋ ಥರ ಆಗುತ್ತೆ. ಇವರ ಸಾಧನೆಗಾಗಿ ಆ ರಸ್ತೆಯನ್ನ ಮಾಂಜಿ ಪಾತ್ ಅಂತೇಳಿ ಹೆಸರಿಡ್ತಾರೆ. ದಶರಥ್ ಮಾಂಝಿ ಜಗತ್ತಿಗೆ ಒಂದು ಸಂದೇಶ ಕೊಡ್ತಾರೆ, ನೀನು ಏನು ಮಾಡ್ತಾ ಇದೀಯ ಅಂತ ಮುಖ್ಯ ಅಲ್ಲ, ನೀನು ಯಾಕೆ ಮಾಡ್ತಾ ಇದೀಯ ಅಂತ ಅನ್ನೋದು ಮುಖ್ಯ. ದಶರಥ್ ಮಾಂಝಿಗೆ ಅವರ ಹೆಂಡತಿನ ಕಳ್ಕೊಂಡಿದ್ದು ದುಃಖ ಇತ್ತು. ಈ ದುಃಖ ಯಾರಿಗೂ ಬರಬಾರ್ದು, ಅದೇ ಅವರ ಜೀವನದ ಧ್ಯೇಯ ಆಯ್ತು, ಅದೇ ಅವರ ವಾಯ್ ಆಯ್ತು. ಅದಕ್ಕಾಗಿ ಅವರು ಆ ಗುಡ್ಡವನ್ನೇ ಕಡಿದ್ರು. ಅವ್ರ ಬಗ್ಗೆ ಒಂದು ಮೂವಿನೂ ಆಗಿದೆ ಬಾಲಿವುಡ್ ಒಳಗ 2016 ಅಲ್ಲಿ, ದಶರಥ್ ಮಾಂಝಿ ಅಂತ ಹೇಳಿ. ಸೊ ಇದೇನ್ ಸಂದೇಶ ನಮಗೆ ಸಿಗ್ತದಂತಂದ್ರ, ಉದ್ದೇಶ ಒಳ್ಳೇದೇ ಇರ್ಲಿ ಕೆಟ್ಟದಿರ್ಲಿ, ಬಹಳ ಸ್ಟ್ರಾಂಗ್ ಆದ್ರ ಬೆಟ್ಟವನ್ನೇ ಜರುಗಿಸ್ಬೋದು ಅಂತ ಬಲಿಷ್ಠ ಶಕ್ತಿ ನಮಗ್ ಸಿಗ್ತದೆ. ಹಂಗಾಗಿ what is our why, ನಮ್ಮ ಉದ್ದೇಶ ಏನು, ನಾವೇನೇ ಮಾಡಿದ್ರು ಅದರ ಮೂಲ ಏನು, ಅದನ್ನ ಕಂಡು ಹಿಡ್ಕೊಳ್ಳೋದು ಬಹಳ ಅವಶ್ಯಕ.
ನೀವು ಪ್ರತಿದಿನ ಯಾಕೆ ಏಳ್ತೀರಿ? ಕೆಲವೊಬ್ಬರಿಗೆ ಸ್ಕೂಲಿಗೆ ಹೋಗೋದಿರ್ತದ, ಕೆಲವೊಬ್ಬರಿಗೆ ಜಾಬ್ ಮಾಡೋದಿರ್ತದ, ಕೆಲವೊಬ್ಬರಿಗೆ ಸ್ಕೂಲಿಗೆ ಹೋಗೋರ್ನ ಜಾಬ್ ಕಳ್ಸೋರ್ನ ರೆಡಿ ಮಾಡೋದಿರ್ತದ, ಅವ್ರಿಗಾಗಿ ಅಡುಗೆ ಮಾಡೋದಿರ್ತದ, ಹಿಂಗೆ ಬೇರೆ ಬೇರೆ ಕೆಲಸ ಇರ್ತಾವಂತ ಹೇಳಿ ನಾವು ಹೇಳ್ತಿರ್ತೀವಿ. ನಾವು ಎದ್ದ ಮೇಲೆ ಏನ್ ಮಾಡಬೇಕು ಅನ್ನೋದು ಬಹಳ ಜನರಿಗೆ ಗೊತ್ತು, ಹೆಂಗ್ ಮಾಡಬೇಕು ಅನ್ನೋದು ಕೆಲವ್ರ ಜನರಿಗೆ ಗೊತ್ತು, ಆದ್ರೆ ಅದನ್ನು ಯಾಕೆ ಮಾಡ್ತೀವಿ ಅನ್ನೋದು ಬಹಳ ಕಡಿಮೆ ಜನರಿಗೆ ಗೊತ್ತು. ಅದೇ ವೈ, ಯಾಕೆ ಮಾಡ್ತೀವಿ ಅನ್ನೋದು ನಮ್ಮ ಒಳಗಿನ ಇಂಜಿನ್. ಜನ ಕೆಲಸ, ಆಮೇಲೆ ಟಾರ್ಗೆಟ್ ಅಚೀವ್ ಮಾಡೋದು, ಸಾಲಿಗೆ ಹೋಗೋದು, ಉದ್ಯೋಗ ಮಾಡೋದು, ಇದೆಲ್ಲ ನಮ್ಮ ಜೀವನ ಅಂತ ಭಾವಿಸ್ತಾರೆ. ಆದ್ರೆ ನಿಜವಾದ ಜೀವನ ನಿಮ್ಮ ಚಾಲನೆ, ನಿಮ್ಮ ವಾಯ್. ಕೆಲವೊಬ್ರು ಸಣ್ಣ ಸಣ್ಣ ಫೇಲಿಯರ್ಗುನು ಬಹಳ ಕುಗ್ಗು ಬಿಡ್ತಾರೆ, ಬಹಳ ಡಿಸಪಾಯಿಂಟ್ ಆಗ್ತಾರೆ. ಇನ್ನು ಕೆಲವೊಬ್ರು ಎಷ್ಟೇ ದೊಡ್ಡ failure ಬಂದ್ರೂ ಧೈರ್ಯದಿಂದ ಮುಂದುವರಿತಾರೆ. ಅದರ ಡಿಫ್ರೆನ್ಸ್ ಇಷ್ಟೇ, ಅವರ ವಾಯ್ ಏಕೆ ಅನ್ನೋದು ಬಹಳ ಸ್ಟ್ರಾಂಗ್ ಅದಂತ. ಸೈಮನ್ ಸಿನೆಕ್ ಅಂತ ಪ್ರಸಿದ್ಧ ಅಮೆರಿಕನ್ ಆಥರ್ ಮತ್ತೆ ಇನ್ಸ್ಪಿರೇಷನಲ್ ಸ್ಪೀಕರು, ಅವ್ರೊಂದು ಕಾನ್ಸೆಪ್ಟ್ ಅನ್ನ ಯೂಟ್ಯೂಬ್ ಅಲ್ಲಿ ಹಾಕ್ಯಾರ, ನೀವು ಚೆಕ್ ಮಾಡ್ಬೋದು. ಗೋಲ್ಡನ್ ಸರ್ಕಲ್ ಡಯಾಗ್ರಾಮ್ ಅಂತ ಹೇಳಿ. ಮೂರು ಸರ್ಕಲ್ ಇರ್ತಾವ, what, how and why. What ಅನ್ನೋದು ಹೊರಗಡೆಯ ಸರ್ಕಲ್, ತುಂಬಾ ಹೊರಗಡೆ ಇರೋ ಸರ್ಕಲ್ಗೆ ವಾಟ್ ಅಂತಾರ, ಅಂದ್ರೆ ಏನು. ಹೌ ಅನ್ನೋದು ನಡು ಇರೋ ಸರ್ಕಲ್, ಹೇಗೆ ಅಂತ ಹೇಳಿ. ಆಮೇಲೆ ಎಲ್ಲಕ್ಕಿಂತ ಕೆಳಗಡೆ ಇರೋ ಚಿಕ್ಕ ಸರ್ಕಲ್ಲು ವೈ, ಯಾಕೆ. ಬಹಳಷ್ಟು ಜನ ಹೊರಗಡೆಯಿಂದ ಒಳಗ್ ಬರ್ತಾರ, ಅಂದ್ರ ಮೊದ್ಲು ಏನ್ ಮಾಡ್ತಾ ಇದೀವಿ ಅಂತ ಸ್ಟಾರ್ಟ್ ಮಾಡ್ತಾರ, ಆಮೇಲೆ ಹೆಂಗ ಮಾಡ್ತೀವಿ ಅಂತ ಹೇಳಿ ಡೆಫಿನೇಷನ್ ಕೊಡ್ತಾರ, ಅದಾದ್ಮೇಲೆ ಯಾಕೆ ಮಾಡ್ತೀವಿ ಅಂತ ಮಾಡ್ತಾರೆ. ಆದ್ರ ಮಹಾನ್ ನಾಯಕರು, ಜಗತ್ತಿನಲ್ಲಿರೋ ತುಂಬಾ ಸಕ್ಸಸ್ಫುಲ್ ಜನ, ಅವರು ಒಳಗಡೆಯಿಂದ ಹೊರಗಡೆ ಬರ್ತಾರ. ಮೊದ್ಲ ಯಾಕೆ ಮಾಡ್ತೀವಿ ಅನ್ನೋದು ಅವರು ಡಿಫೈನ್ ಮಾಡ್ತಾರ, ಅದಾದ್ಮೇಲೆ ಹೆಂಗ ಮಾಡೋಣ, ಆಮೇಲೆ ಏನ್ ಮಾಡ್ತೀವಿ ಅಂತ ಹೇಳಿ. ಉದಾಹರಣೆಗೆ ಈಗ ನೀವು ನೋಡ್ತಾ ಇರೋ ವಿಡಿಯೋ ಮಾಡ್ತಾ ಇದೀವಿ. ಏನ್ ಮಾಡ್ತಾ ಇದೀವಿ ಅಂದ್ರೆ ಕನ್ನಡ ವಿಡಿಯೋ ಮಾಡ್ತಾ ಇದೀವಿ. ಆಮೇಲೆ ಹೆಂಗ್ ಮಾಡ್ತಿದೀವಿ, ಒರಿಜಿನಲ್ ರಿಸರ್ಚ್ ಮಾಡ್ತೀವಿ. ಕೆಲವೊಂದು ತುಂಬಾ ಪ್ರಭಾವಶಾಲಿ ಅಂತ ವ್ಯಕ್ತಿತ್ವಗಳನ್ನ ಅನುಸರಿಸಿ ಯಾವ್ದಾದ್ರು ಕಥೆ ಇದ್ರೆ ಅದನ್ನ ಆಯ್ದುಕೊಂಡು, ಯಾವ್ದಾದ್ರು ಕಾನ್ಸೆಪ್ಟ್ ಇದ್ರ ಆ ಕಾನ್ಸೆಪ್ಟ್ ಅನ್ನ ಸರಳೀಕರಿಸಿ ನಿಮ್ಗೆ ಹೇಳ್ತಿರ್ತೀವಿ. ಅದು ನಾವು ಹೆಂಗ್ ಮಾಡ್ತೀವಿ ಅಂತ ಹೇಳಿ. ಅದ್ರ ಯಾಕೆ ಮಾಡ್ತೀವಿ, ಯಾಕೆ ಮಾಡುದು ಅಂತಂದ್ರೆ ನಮ್ಮ ಉತ್ತರ ಕರ್ನಾಟಕದ ಯುವಕರಿಗೆ ಒಂದು ಗೊಂದಲದಿಂದ ಪಾರು ಮಾಡುವಂತಹದ್ದು ನಮ್ಮ ಉದ್ದೇಶ. ಗೊಂದಲ ಅಂತಂದ್ರೆ ಏನು? ಈಗಿನ ಜಗತ್ತು ಎಲ್ಲಿ ಹೊಂಟದ, ಈಗಿನ ಜಗತ್ನಾಗ ಏನೇನ್ ಕಾನ್ಸೆಪ್ಟ್ ಅವ, ಆ ಕಾನ್ಸೆಪ್ಟ್ ಅನ್ನ ಅರ್ಥಕೊಂಡು ಎಷ್ಟು ಜನ ಫೇಮಸ್ ಆಗ್ಯಾರ, ಎಷ್ಟು ಜನ ಸಕ್ಸಸ್ಫುಲ್ ಆಗ್ಯಾರ, ಆ ಸಕ್ಸಸ್ ನನಗೂ ಬರ್ಬೇಕು ಅಂದ್ರ ಇಂಥದನ್ನೆಲ್ಲ ಇಂಗ್ಲಿಷ್ನಾಗ ಇದ್ದಿದ್ದು, ಹಿಂದಿ ಒಳಗಿದ್ದಿದ್ದು, ಬೇರೆ ಬೇರೆ ಭಾಷೆಯಲ್ಲಿ ಇದ್ದಿದ್ದು ಭಾಷಾಂತರಿಸಿ ಕರ್ನಾಟಕಕ್ಕೆ ತಂದು ನಮ್ಮ ಕನ್ನಡದಲ್ಲಿ ಅದನ್ನ ಕೇಳಿ ಅದನ್ನ ಮನಗಣನೆ ಮಾಡ್ಕೋಬೇಕು. ಬೇರೆ ಭಾಷೆ ಕಲೀಲಿಕ್ಕೆ ಮುಂಚೆ ಅದನ್ನ ಯಾಕೆ ಕಲಿಬೇಕು ಅನ್ನೋ ಒಂದು ಹುರುಪ್ ಬರ್ಬೇಕು, ಉತ್ಸಾಹ ಬರ್ಬೇಕು. ಅದನ್ನ ಇದೆಲ್ಲ ವಿಡಿಯೋದಲ್ಲಿ ನಾವು ಮಾಡ್ಲಿಕ್ಕೆ ಬಯಸ್ತೀವಿ. ಸೊ ಅದು ನಮ್ಮ ವಾಯ್. ಯಾಕಪ್ಪ ನಿಮ್ಮ ವಾಯ್ ಹುಡುಕುವುದು ಅಂದ್ರೆ ಅಷ್ಟು ಮುಖ್ಯ? ಯಾಕಂತ ಹೇಳಿದ್ರೆ ನಿಮ್ಮ ವಾಯ್ ಇದ್ರೆ ನಿಮಗೆ ಎಲ್ಲಿ ಹೋಗ್ತಾ ಇದ್ದೀವಿ ಅನ್ನೋದೊಂದು ದಿಕ್ಕು ಸಿಗ್ತದೆ. ನಿಮ್ಮ ಒಳಗಡೆ ಇರುವ ಗೊಂದಲ ಕಡಿಮೆ ಆಗ್ತದೆ. ಆ ಗೊಂದಲ ಕಡಿಮೆ ಆದ್ಮೇಲೆ ನೀವು ಆ ದಿಕ್ಕಿನಲ್ಲಿ ಸಾಗ್ತಾ ಇರ್ಬೇಕಾದ್ರೆ ಇದನ್ ಮಾಡ್ಬೇಕು ಅಂತ ಹೇಳಿನೇ ಇವೆಲ್ಲ ಕೆಲಸ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ಶಿಸ್ತು ಬರ್ತದ, ಅದನ್ನ ಮಾಡೇ ತೋರಿಸ್ಬೇಕು ಅಂತ ಹೇಳಿ. ಆಮೇಲೆ ಅಲ್ಪ ಸ್ವಲ್ಪ ಏನಾದ್ರೂ ಫೇಲಿಯರ್ಸ್ ಬಂದ್ರೆ ನೀವು ನಿಮ್ ಮನಸ್ಸು ಕದಲುವುದಿಲ್ಲ, ಮುಂದೆ ಹೋಗ್ತಾನೆ ಇರ್ತದೆ. ಅದಕ್ಕೆ ಸರಿಯಾದ ಜನಗಳು, ಸರಿಯಾದ ಅವಕಾಶಗಳು ತನ್ನಂತಾನೇ ನಿಮ್ಮ ಹತ್ರ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತಾವ. ಸೊ ಹಿಂಗಾಗಿ ವಾಯ್ ಅನ್ನೋದು ಹುಡುಕೋದು ತುಂಬಾ ಮುಖ್ಯ. ವಾಯ್ ಅನ್ನೋದು ಯಾರಿಗೆ ಪ್ರಬಲವಾಗಿರ್ತದಲ್ಲ ಅವರು ತಮ್ಮ ಮೂಡ್ ಸ್ವಿಂಗ್ಸ್ ಮೇಲೆ ಬದುಕುವುದಿಲ್ಲ, ಒಳ್ಳೆ ಮೂಡು ಕೆಟ್ಟ ಮೂಡು ಆ ಥರ. ಅವರು ವಾಯ್ ಅನ್ನೋದರ ಇಂಪಾರ್ಟೆನ್ಸ್ ಮೇಲೆ ಬದುಕ್ತಾರೆ. ಕೆಲವೊಂದ್ಸರ್ತಿ ಬೋರ್ ಆಗ್ತದೆ, ಕೆಲವೊಂದ್ಸರ್ತಿ ಕಷ್ಟ ಆಗ್ತದೆ, ಕೆಲವೊಂದ್ಸರ್ತಿ ಬಹಳ ಬ್ಯುಸಿ ಇರ್ತಾರೆ, ಏನೂ ಮಾಡ್ಲಿಕ್ಕೆ ಆಗುದಿಲ್ಲ. ಏನಾದ್ರೂ ಇದ್ರೂನು ಅವರು ತಮ್ಮ ಕೆಲಸ ಆ ವಾಯ್ಗೋಸ್ಕರ ಮಾಡ್ಕೊಂಡು ಹೋಗ್ತಾರೆ. ಮತ್ತು ಸೈಮನ್ ಸಿನೆಕ್ ಅವರ ಗೋಲ್ಡನ್ ಸರ್ಕಲ್ ಅದ್ ಎಕ್ಸಾಂಪಲ್ ಬರೋಣ. ಅವರು ತಮ್ಮ ವಿಡಿಯೋದಾಗ ಮಾತಾಡ್ಕೋತ ಹೇಳ್ತಾರ, ಒಂದು ಆಪಲ್ ಅನ್ನೋ ಕಂಪನಿ, ಆಪಲ್ ಯಾರಿಗ್ ಗೊತ್ತಿಲ್ಲ, iPhone, tab, MacBook, Apple watch ಇಂಥವು ಸುಮಾರು ತುಂಬಾ ಹೈ ಕ್ವಾಲಿಟಿ ಪ್ರಾಡಕ್ಟ್ಸ್ ಅನ್ನ ಆಪಲ್ ಕಂಪನಿ ಮಾಡ್ತದೆ. ಈ ಆಪಲ್ ಕಂಪನಿನ ಎಕ್ಸಾಂಪಲ್ ಆಗಿ ತಗೊಂಡು ಸೈಮನ್ ಸಿನೆಕ್ ಹೇಳ್ತಾರ, ಆಪಲ್ ಕಂಪನಿ ವಾಯ್ ಏನು? ಅವರು ಸ್ಟೇಟಸ್ ಕೋಗೆ ಸವಾಲ್ ಹಾಕ್ತಾರ. ಸ್ಟೇಟಸ್ ಕೋ ಅಂತಂದ್ರ ಇಷ್ಟ ತನಕ ಏನ್ ನಡ್ಕೊಂಡು ಬಂದದ, ಇಷ್ಟ ತನಕ ಏನ್ ಸ್ಟೀರಿಯೋ ಟೈಪ್ ಆಗಿ ಯಾವ್ದಾದ್ರು ಒಂದು ಸಿಸ್ಟಮ್ ಇದ್ರೆ ಅದನ್ನ ಯಾಕೆ ಹಂಗೆ ಅಂತ ಅವ್ರು ಕೇಳ್ತಾರ. ಫಾರ್ ಎಕ್ಸಾಂಪಲ್, ಆಪಲ್ ಫೋನ್ ಬರೋಕ್ಕಿಂತ ಮುಂಚೆ ಕೀಪ್ಯಾಡ್ ಫೋನ್ ಇರ್ತಾ ಇದ್ದು. ಆ ಕೀಪ್ಯಾಡ್ ಫೋನು ಜನ ಹಿಂಗೆ ಇರ್ಬೋದು ಫೋನ್ ಅಂತ ಹೇಳಿ ಅದನ್ನ ಯೂಸ್ ಮಾಡಿ ಆರಾಮಾಗಿದ್ರು. ಆದ್ರೆ ಆಪಲ್ ಬಂದ ಮೇಲೆ ಕೇಳ್ತು, ನಮ್ಗೆ ಕೀಸ್ ಯಾಕೆ ಬೇಕು, ಆ ಕೀಸ್ ಬದ್ಲಿ ನಾನು ಡೈರೆಕ್ಟ್ ಆಗಿ ಸ್ಕ್ರೀನ್ ಮೇಲೆ ಟೈಪ್ ಮಾಡ್ಲಿಕ್ಕೆ ಬರೋಂಗಿದ್ರೆ ಹೆಂಗೆ, ಅದು ನಮ್ಮ ಬೆರಳನ್ನ ಯೂಸ್ ಮಾಡಿ ನಾವು ಸ್ಕ್ರೀನ್ ಮೇಲೆ ಡೈರೆಕ್ಟ್ ಆಗಿ ಟೈಪ್ ಮಾಡೋಣ ಅಂತ ಹೇಳಿ. ಹಿಂಗಾಗಿ ಅದನ್ನ ಐಫೋನ್ ತಗೊಂಡ್ ಬಂದ್ರು. ಹೆಂಗ್ ಮಾಡಿದ್ರು? ತುಂಬಾ ಸರಳವಾಗಿ ಸುಂದರವಾಗಿ ಜನರಿಗೆ ಯೂಸ್ ಮಾಡ್ಲಿಕ್ಕೆ ಈಸಿ ಆಗಿರ್ಬೇಕು ಆ ತರ ಅವರು ಡಿಸೈನ್ ಮಾಡಿ ಅದನ್ನ ತಗೊಂಡ್ಬಂದ್ರು. ಏನ್ ಮಾಡಿದ್ರು? ಐಫೋನ್ ಮಾಡಿದ್ರು, ಮ್ಯಾಕ್ ಬುಕ್ ಮಾಡಿದ್ರು, ಐಪ್ಯಾಡ್ ಮಾಡಿದ್ರು. ಸೊ ಏನ್ ಮಾಡಿದ್ರು ಅನ್ನೋದು ಕೊನೆಗೆ ಬರ್ತದೆ, ಯಾಕೆ ಮಾಡಿದ್ರು ಅನ್ನೋದು ತುಂಬಾ ಇಂಪಾರ್ಟೆಂಟ್. ಆವಾಗಿನ ಜಗತ್ತಿಗೆ ಒಂದು ಸಿಸ್ಟಮ್ಗೆ ಅವರು ಒಗ್ಕೊಂಡು ಹೋಗ್ಬಿಟ್ಟಿದ್ರು. ಆ ಸಿಸ್ಟಮ್ ಅನ್ನ ನಾವು ಒಪ್ಪೋದಿಲ್ಲ, ನಾವು ಇದಕ್ಕಿಂತ ತುಂಬಾ ಚೆನ್ನಾಗಿರೋ ಸಿಸ್ಟಮ್, ತುಂಬಾ ಅಡ್ವಾನ್ಸ್ ಆಗಿರೋ ಸಿಸ್ಟಮ್ ಅನ್ನ ತಗೊಂಡ್ ಬರ್ತೀವಿ ಅಂತ ಹೇಳಿ ಆಪಲ್ ಅವರು ಸ್ಟೇಟಸ್ ಕೋಗೆ ಚಾಲೆಂಜ್ ಮಾಡಿದ್ರು. ಅದೇ ಅವರ ವಾಯ್. ಇನ್ನೊಂದು ನಮ್ಮ ಭಾರತ ದೇಶದ ಎಕ್ಸಾಂಪಲ್ ಕೊಡ್ಬೇಕು ಅಂದ್ರೆ ಇಸ್ರೋ, ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ, ಸ್ಪೇಸ್ ರಿಸರ್ಚ್ ಆರ್ಗನೈಸೇಷನ್. ಅವರ ವಾಯ್ ಅನ್ನೋದೇನು? ನಮ್ಮ ಭಾರತವನ್ನ ಅಂತರಿಕ್ಷದಲ್ಲಿ ಬಲಿಷ್ಠವಾದ ಒಂದು ಎಂಟಿಟಿ ಮಾಡೋದು ಅಂತ ಹೇಳಿ. ಹೆಂಗ್ ಮಾಡ್ತೀವಿ? ಬಹಳ ಕಡಿಮೆ ವೆಚ್ಚದಲ್ಲಿ ನಾವು ಬಹಳ ಎಫಿಷಿಯಂಟ್ ಆಗಿ ನಮ್ಮ ಸ್ಯಾಟಲೈಟ್ ಗಳನ್ನ ರೆಡಿ ಮಾಡ್ತೀವಿ. ಏನ್ ಮಾಡ್ತೀವಿ? PSLV, Chandrayaan, Mangalyaan ಇಂಥ ಎಲ್ಲ ಸ್ಯಾಟಲೈಟ್ಗಳ ಪ್ರಾಜೆಕ್ಟ್ ಅನ್ನ ಅವರು ಮಾಡ್ತಾರೆ. ಸೊ ಹಿಂಗಾಗಿ ವಾಯ್ ಅನ್ನೋದು ಬಹಳ ಪ್ರಬಲ. ನಮ್ಮ ಭಾರತ ಅಂತರಿಕ್ಷದಲ್ಲಿ ಇರ್ಲಿಲ್ಲ ಮುಂಚೆ, ಬರೀ ಅಮೆರಿಕ, ರಷ್ಯಾ ಇಂಥ ದೊಡ್ಡ ದೊಡ್ಡ ಕಂಟ್ರಿ ಮಾತ್ರ ಇದ್ದು. ಆದ್ರೆ ನಮ್ಮ ಭಾರತವನ್ನೂ ಒಂದು ಅಂತರಿಕ್ಷದಲ್ಲಿ ಕಳಿಸೋಣ ಅನ್ನೋ ಅವರ ವಾಯ್ ತುಂಬಾ ಪ್ರಬಲ ಆಗಿತ್ತು. ಇನ್ಮೇಲೆ ನನ್ನ ಜೀವನದ ಮೂಲ ಅಥವಾ ಉದ್ದೇಶ ನಾನು ಹೆಂಗ್ ಹುಡುಕ್ಬೇಕು ಅನ್ನೋದಕ್ಕೆ ಕೆಲವೊಂದು ಅಂಶಗಳನ್ನ ನೋಡೋಣ. ಫಸ್ಟ್ ನಿಮ್ಮ ಪಾಸ್ಟ್ ಅನ್ನ ನೋಡ್ರಿ, ನಿಮ್ಮ ಭೂತಕಾಲವನ್ನ ನೋಡಿ. ಯಾವಾಗಾದ್ರೆ ನಿಮ್ಗೆ ಬಹಳ ಕಷ್ಟ ಅನಿಸ್ತು ಏನೋ ಮಾಡ್ಲಿಕ್ಕೆ, ಈಗ ನನಗ್ ಬಂದಿದ್ದ ಪರಿಸ್ಥಿತಿ ಬೇರೆ ಯಾರಿಗೂ ಬರಬಾರ್ದು ಅಥವಾ ನನಗೆ ಸ್ವತಃ ಬರಬಾರ್ದು ಅಂತ ಯಾವಾಗ ಅನಿಸ್ತದ, ಅದ ನಿಮ್ಮ ಮೂಲ ಇರಬಹುದು.
ಎರಡನೇದ್ದು, ನಿಮ್ಗೆ ಯಾವ ಪವರ್ ಕೊಡ್ತಾವ ಅಂತ ಸಂಗತಿಗಳನ್ನ ಗಮನಿಸ್ರಿ. ಪವರ್ ಕೊಡುವಂತ ಕೆಲಸ ಏನು ಅಂದ್ರೆ, ನಿಮ್ಗೆ ಬಹಳ ಉತ್ಸಾಹ ಇರ್ತದ ಅದನ್ನ ಮಾಡ್ಲಿಕ್ಕೆ, ನಿಮ್ಗೆ ಬಹಳ ಇಷ್ಟ ಆಗ್ತಾ ಇರ್ತದ. ಆಮೇಲೆ ಅದನ್ನ ಕೆಲಸ ಮಾಡ್ಲಿಕ್ಕೆ ಏನೋ ಒಂದು ಪ್ರಬಲವಾದ ಕಾರಣ ಇರ್ತದ. ಸೊ ಹಿಂಗಾಗಿ ನಿಮ್ಗೆ ಅದು ಶಕ್ತಿ ಬರ್ತಿರ್ತದ. ಆ ಪ್ರಬಲವಾದ ಕಾರಣ ಏನು ಅನ್ನೋದು ಆ ಕೆಲಸದಿಂದ ಹುಡ್ಕೋಬಹುದು. ಆಮೇಲೆ ನಿಮ್ಮ ಜೀವನದ ಪ್ಯಾಟರ್ನ್ಗಳನ್ನು ನೋಡ್ರಿ. ಪ್ಯಾಟರ್ನ್ ಅಂದ್ರ ಯಾವ್ದು ಜಾಸ್ತಿ ರಿಪೀಟ್ ಆಗ್ತಿರ್ತದ ನಿಮ್ಮ ಜೀವನದಲ್ಲಿ ಮೇಲಿನ ಮೇಲೆ ಅಂತದನ್ನ ಗಮನಿಸ್ರಿ. ನೀವು ಕೆಲವೊಂದ್ಸತಿ ಡಿಸಿಷನ್ ತಗೋತೀರಿ, ಕೆಲವೊಂದ್ಸತಿ ಬಹಳ ಇಂಟ್ರೆಸ್ಟ್ ಕೊಟ್ಟು ಕೆಲವೊಂದು ಕೆಲಸ ಮಾಡ್ತಾ ಇರ್ತೀರಾ. ಆ ಕೆಲಸಗಳಲ್ಲಿ ನಿಮ್ಮ ಮೂಲ ನಿಮಗೆ ಸಿಗುತ್ತೆ. ನೀವು ಯಾರಿಗೆ ಸರ್ವ್ ಮಾಡ್ಬೇಕು ಅಂದ್ಕೊಂಡಿದ್ದೀರೋ ಅವರನ್ನ ಗುರುತಿಸ್ರಿ. ಯಾಕಂತ ಹೇಳಿದ್ರೆ ನಿಮ್ಮ ವಾಯ್ ಅನ್ನೋದು ಯಾರಿಗೆ ಸೇವೆ ಸಲ್ಲಿಸಬೇಕು ಅಂತೀರಿ ಅವ್ರ ಜೊತೆ ಕನೆಕ್ಟೆಡ್ ಇರ್ತದ. ಯಾರಿಗೆ ನೀವು ರೆಸ್ಪೆಕ್ಟ್ ಕೊಡ್ತೀರಿ, ಯಾರಿಗೆ ನೀವು ವ್ಯಾಲ್ಯೂ ಕೊಡ್ತೀರಿ ಅನ್ನೋದು ನಿಮ್ಮ ವಾಯ್ ಅದ್ರ ಹಿಂದ ಅಡಗಿರ್ತದ. ನಿಮಗ್ ಕೆಲವೊಂದ್ಸಲ ದುಡ್ಡು ಸಿಗದೆ ಹೋದ್ರು ಈ ಕೆಲಸ ನಾನ್ ಮಾಡೇ ಮಾಡ್ತೀನಿ ಅನ್ನೋ ಒಂದು ಛಲ ಇರ್ತದ, ಅದೇ ನಿಮ್ಮ ವಾಯ್. ಪದೇ ಪದೇ ನಿಮ್ಮ ಜೀವನದಲ್ಲಿ ಯಾಕೆ ಯಾಕೆ ನಾನು ಯಾಕೆ ಮಾಡ್ತಾ ಇದ್ದೀನಿ ಇದನ್ನ, ಅದನ್ನ ಕೇಳ್ಕೊಳ್ಳಿ, ಅದೇ ನಿಮ್ಮ ವಾಯ್. ಬೇರೆಯವರು ನಿಮ್ ಕಡೆ ಬಂದಾಗ ಯಾಕೆ ಅವ್ರು ನಿಮ್ಮ ಹತ್ರ ಬಂದಾರ ಅದನ್ನ ಕೇಳ್ಕೋರಿ. ಯಾಕಂದ್ರ ನಿಮಗೆ ಗುರ್ತು ಮಾಡ್ಕೊಳ್ಳಾರ್ದ ಕೆಲವೊಂದು ವಿಷಯ ಬೇರೆ ಜನರಿಗೆ ಗೊತ್ತಿರ್ತದ, ಅದಕ್ಕೋಸ್ಕರ ಅವ್ರು ನಿಮ್ಮ ಹತ್ರ ಬರ್ತಿರ್ತಾರ, ಅದು ನಿಮ್ಮ ವಾಯ್ ಆಗ್ಬಹುದು. ಹಿಂಗ ವಾಯ್ ಒಂದೇ ದಿನದಲ್ಲಿ ಸಿಗುವಂತ ವಿಷಯ ಅಲ್ಲ, ಅದು ನಿಮ್ಮ ಕಥೆಗಳಿಂದ, ನಿಮ್ಮ ಅನುಭವಗಳಿಂದ, ಬೇರೆದವರು ಹೇಳೋದ್ರಿಂದ, ಎಲ್ಲ ಕಡೆಯಿಂದನೂ ಶೇಖರಿಸಬೇಕಾಗ್ತದೆ. ಈ ವಾಯ್ ಅನ್ನೋದು ಕಾಲ ಕಳೆದಂಗ ಬದಲಾಗಲೂಬಹುದು. ಕೆಲವೊಬ್ಬರಿಗೆ ಮೊದಲು ದುಡ್ಡು ಕಳಿಸೋದೇ ಒಂದು ವಾಯ್ ಆಗಿತ್ತು ಅಂತಂದ್ರೆ, ದುಡ್ಡು ಬಂದ ಮೇಲೆ ಅವ್ರ ವಾಯ್ ಅನ್ನೋದು ಚೇಂಜ್ ಆಗ್ಬೋದು. ಹಿಂಗೆ ಜೀವನದ ಹಂತ ಹಂತ ಒಳಗ ವಾಯ್ ಅನ್ನೋದು ಬೆಳೀತಾ ಹೋಗಬೇಕು. ಚೇಂಜ್ ಆದ್ರೂ ಪರವಾಗಿಲ್ಲ, ಆದ್ರೆ ಒಳ್ಳೇದಕ್ಕೆ ಚೇಂಜ್ ಆಗ್ಬೇಕು. ಆರಂಭದಲ್ಲಿ ವಾಯ್ ಅಂದ್ರೆ ಬದುಕು, ನಾವು ಮೊದ್ಲು ಬದುಕೋಣ, ಆರಾಮಾಗಿ ಬದುಕೋಣ, ದುಡ್ಡು ಗಳಿಸೋಣ ಅನ್ನೋದೊಂದು ವಾಯ್ ಇರ್ತದ. ಆಮೇಲೆ ನಾವು ಒಂದು ಸಾಧಿಸಿದೀವಿ ಅಂತ ಹೇಳಿ ಒಂದು ಬದಲಾಗ್ತದ. ಆಮೇಲೆ ವಾಯ್ ಅನ್ನೋದು ಒಂದು ಕೊಡುಗೆ ಅಥವಾ ಒಂದು ಕಲ್ಚರ್, ಒಂದು ಪರಂಪರೆ ಆಗ್ಬಿಡ್ತದ. ಹಿಂಗಾಗಿ ಪರಿಪೂರ್ಣವಾಗಿ ವಾಯ್ ಏನು ಅನ್ನೋದು ಹುಡುಕೋದು ಬೇಡ, ಆ ಹುಡುಕ್ಬೇಕು ಅಂತ ಹೇಳಿ pressure ಬೇಡ. ಇವತ್ತಿಂದ ನಿಮ್ಮ ವಾಯ್ ಹುಡುಕ್ಲಿಕ್ಕೆ ಆರಂಭಿಸ್ರಿ, ಅದು ತಂತಾನೆ ನಿಮ್ಗ ದಾರಿ ತೋರಿಸ್ತದ. ನಮ್ಮ ಜೀವನದಲ್ಲಿ ವಾಯ್ ಇರದೇ ಹೋದ್ರೆ ಏನಾಗ್ತದ? ನಾವು ಪ್ರತಿಕ್ರಿಯಾತ್ಮಕವಾಗಿ ಜೀವಿಸ್ತೀವಿ. ಪ್ರತಿಕ್ರಿಯಾತ್ಮಕ ಅಂದ್ರೆ we just live to react and not to act. ನಮ್ಮನ್ನು ಬೇರೆದವ್ರ ಜೊತೆ ಕಂಪೇರ್ ಮಾಡ್ತೀವಿ. ಅವ್ರು ನಮ್ಗಿಂತ ಚಲೋ ಇದ್ರ ಅಸಮಾಧಾನಗೊಳ್ತೀವಿ, ಅವ್ರು ನಮ್ಗಿಂತ ಕೀಳಿದ್ರ ಮೊಮೆಂಟರಿಲಿ ಖುಷಿ ಪಡ್ತೀವಿ. ನಮ್ಮ ಬದುಕಿನಾಗ ನಾವು ವಾಯ್ ಇರದೆ ಹೋದ್ರೆ ನಮ್ಗೆ ಯಾವ್ದು ಅಸಾಧ್ಯವೋ ಅಂತ ಗುರಿಗಳನ್ನ ಬೆನ್ನಟ್ತೀವಿ. ನಮಗೆ ಅದನ್ನ ಮಾಡ್ಲಿಕ್ಕೆ ಪ್ರೇರಣೆ ಜಾಸ್ತಿ ಇರುವುದಿಲ್ಲ, ಇನ್ಸ್ಪಿರೇಷನ್ ಇರುವುದಿಲ್ಲ. ಒಂದೇ ತಪ್ಪುಗಳನ್ನ ಮೇಲಿನ ಮೇಲೆ ಮಾಡ್ತಾ ಹೋಗ್ತೀವಿ. ಯಾಕಂದ್ರೆ ನಾವು ಹೆಂಗ್ ಮಾಡ್ಬೇಕು ಅನ್ನೋದಷ್ಟೇ ಗೊತ್ತು, ಏನ್ ಮಾಡ್ತಾ ಇದೀವಿ ಅನ್ನೋದು ಗೊತ್ತು, ಯಾಕೆ ಮಾಡ್ತಾ ಇದೀವಿ ಅನ್ನೋದು ಗೊತ್ತಿಲ್ಲ. ಹಿಂಗಾಗಿ ಆ ತಪ್ಪುಗಳನ್ನ ಮಾಡ್ತಾ ಹೋಗ್ತೀವಿ. ವೈ ಇಲ್ಲದೆ ಜೀವನ ಬ್ಯುಸಿ ಆಗ್ಬೋದು, ಆದ್ರೆ ಪ್ರೊಡಕ್ಟಿವ್ ಆಗುದಿಲ್ಲ. ಸೊ ಕೊನೆಯದಾಗಿ ವೈ ಅನ್ನೋದು ನಮ್ಮ ಆಂತರಿಕ ದಿಕ್ಕಿನ ಒಂದು ಸೂಚಕ ಇದ್ದಂಗ, ಒಂದು ಕಂಪಾಸ್ ಇದ್ದಂಗ, ಒಂದು ಇನ್ನರ್ ಡೈರೆಕ್ಷನ್ ನಮ್ಗೆ ಯಾವಾಗ್ಲೂ ಕೊಟ್ಕೋತಾ ಇರ್ತದ. ನಮ್ಮ ಡಿಸಿಷನ್ಸ್ ಬಹಳ ಸ್ಟ್ರಾಂಗ್ ಆಗ್ತವ. ಆಮೇಲೆ ನಮ್ಮ ಜೀವನ ಸುಲಭ ಅಲ್ಲ ಅನ್ನೋದು ಗೊತ್ತಿದ್ರೂನು ಅದನ್ನ ಅರ್ಥಪೂರ್ಣವಾಗಿ ಜೀವಿಸ್ಲಿಕ್ಕೆ ನಮಗೆ ಬಲ ಸಿಗ್ತದ. ಜೀವನ ನಿಮ್ಗೇನ್ ಕೊಡ್ಬೇಕು ಅಂತ ಕೇಳ್ಬೇಡ್ರಿ, ನೀವ ನಿಮ್ಗೇನ್ ಕೊಡ್ಬೇಕು ಅಂತ ಕೇಳ್ಕೊಳ್ರಿ, ಮತ್ತೆ ಯಾಕೆ ಕೊಡ್ಬೇಕು ಅದನ್ನ ಕೇಳ್ರಿ, ಅದು important. That is what is your why. ಇವತ್ತ ಕುಳಿತುಕೊಂಡು ನಿಮ್ಮ ವೈ ಬರ್ಕೋರಿ, ಮಿನಿಮಮ್ ಒಂದು 10 ವೈ ಬರೀರಿ, ಅದ ನಿಮ್ಮ ಜೀವನದ ಮುಂದಿನ ಅಧ್ಯಾಯ ಬದಲಿಸಬಹುದು. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಬಟನ್ ಒತ್ತಕ್ರಿ, ಬೇರೆದವ್ರ ಹತ್ರ ಹಂಚ್ಕೊಳ್ರಿ. ನಿಮ್ಗೆ ಯಾವ ಟಾಪಿಕ್ ಮೇಲೆ ಇನ್ನು ಕೇಳಲಿಕ್ಕೆ ಇಷ್ಟ ಅಂತ ಅನ್ನೋದು ಕಾಮೆಂಟ್ ನಾಗ ತಿಳಿಸ್ರಿ. ನಿಮ್ಮ ಜೀವನದಾಗ ಅಲ್ಟರ್ನೇಟಿವ್ ಕರಿಯರ್ ನಾವೆಲ್ಲರನ್ನೂ ಫಾಲೋ ಮಾಡೋದು ಬೇಡ, ನಮ್ಮದೇ ಆದ ಒಂದು ದಾರಿನ ನಾವು ನಿರ್ಮಿಸೋಣ ಅಂತೇನಾದ್ರೂ ಇದ್ರ ಇಂಥ ವಿಡಿಯೋಗಳನ್ನ ಜಾಸ್ತಿ ನೋಡ್ತಾ ಬನ್ನಿ.